ಮಾಡೋದೆಲ್ಲ ಮಾಡಿ ಇದೀಗ ಪವಿತ್ರಾಗೌಡ ನೌಟಂಕಿ ಆಟ ಆಡ್ತಾ ಇದ್ದಾರೆ. ಕೆಟ್ಟ ಮೇಲೆ ಪವಿತ್ರ ಗೌಡಗೆ ಪಶ್ಚಾತ್ತಾಪ ಕಾಡ್ತಾ ಇದೆ. ಈಗ ಪೊಲೀಸ್ ಕಸ್ಟಡಿಯಲ್ಲೇ ಪವಿತ್ರ ಪಶ್ಚಾತ್ತಾಪ ಪಟ್ಟಿದ್ದಾರೆ. ರೇಣುಕಾಸ್ವಾಮಿ ಮೆಸೇಜ್ ವಿಚಾರ ದರ್ಶನ್ಗೆ ಹೇಳಲೇಬಾರ್ದಾಗಿತ್ತು ನಾನು ಅಂತ ಹೇಳಿ ಪಶ್ಚಾತ್ತಾಪ ಕಾಡ್ತಾ ಇದೆ. ದರ್ಶನ್ ಅವ್ರಿಗೆ ಗೊತ್ತಾಗದೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ನಾನೇ ದೂರನ್ನ ನೀಡಿ ಸರಿಪಡಿಸ್ಕೊಳ್ಬೇಕಾಗಿತ್ತು ಅಂತ ಹೇಳಿ ಈಗ ಅನಿಸ್ತಾ ಇದೆ ಅವ್ರಿಗೆ. ದರ್ಶನ್ಗೆ ವಿಚಾರ ಗೊತ್ತಾಗಿ ಇಷ್ಟೆಲ್ಲ ಅನಾಹುತ ಆಗೋಯ್ತು. ಹತ್ತು ವರ್ಷದ ರಿಲೇಶನ್ಶಿಪ್ ಅಂತ ಹೇಳಿ ಪೋಸ್ಟ್ ಹಾಕೊಳ್ತಾರೆ. ಹತ್ತು ವರ್ಷದ ರಿಲೇಶನ್ಶಿಪ್ ಅಲ್ಲಿ ಇವ್ರಿಗೆ ಗೊತ್ತಾಗಲ್ವಾ ದರ್ಶನ್ಗೆ ಎಷ್ಟು ಕೋಪ ಇದೆ, ಎಷ್ಟಿದೆ, ಹೆಂಗ್ ಮಾತಾಡ್ತಾರೆ, ಇದೆಲ್ಲ ಗೊತ್ತಾಗಲ್ವಾ? ಇನ್ನೇನ್ ಮತ್ತೆ ಇವ್ರದ್ದು ಸಂಬಂಧ ಅಂತ ಹೇಳಿ, ಏನು ಸ್ನೇಹ ಸಂಬಂಧ ಅಂತ ಹೇಳಿ ಅವಾಗ್ಲೇ ಇದನ್ನ ಈ ರೀತಿಯಾಗಿ ಕಂಪ್ಲೇಂಟ್ ಕೊಟ್ಟು ಅಥವಾ ವಾರ್ ಮಾಡೋ ಬಿಟ್ಬಿಟ್ಟಿದ್ರೆ ಮುಗ್ದೇ ಹೋಗ್ತಾ ಇತ್ತು. ಅಂತದ್ರಲ್ಲಿ ದರ್ಶನ್ಗೆ ಹೇಳಿ ಇದನ್ನ ಇಷ್ಟು ದೊಡ್ಡ ಮಟ್ಟಿಗೆ ಇದನ್ನೆಲ್ಲ ಸೀನ್ ಕ್ರಿಯೇಟ್ ಮಾಡಿ ಕೊಲೆಯಾಗಿ ಇಷ್ಟೆಲ್ಲ ಬೇಕಿತ್ತಾ ಅಂತ ಹೇಳಿ ಈಗ ಪಶ್ಚಾತ್ತಾಪ ಕಾಡ್ತಾ ಇದೆ. ಇಲ್ಲ ಅಂದಿದ್ರೆ ನಾವು ಆರಾಮಾಗಿ ಇರ್ತಾ ಇದ್ವಿ ಹೇಳ್ದೆ ಇದ್ದಿದ್ರೆ ದರ್ಶನ್ ಅವ್ರಿಗೆ ಅಂತ ಹೇಳಿ ಈಗ ಪಶ್ಚಾತ್ತಾಪ ಕಾಡ್ತಾ ಇದೆ ನೌಟಂಕಿಗೆ. ಕೊಲೆ ಹಂತಕ್ಕೆ ಯಾರು ಹೋಗ್ತಾ ಇರ್ಲಿಲ್ಲ ನಾನು ಹೇಳ್ದೆ ಇದ್ದಿದ್ರೆ ಅಂತ ಹೇಳಿ ಈಗ ಅನಿಸ್ತಾ ಇದೆ. ಆರೋಪಿಗಳಾಗಿ ಜೈಲು ಸೇರುವಂತಹ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಹೀಗೆ ಆಪ್ತರ ಬಳಿಯಲ್ಲಿ ಹೇಳ್ಕೊಳ್ತಾ ಇದ್ದಾರಂತೆ ನೌಟಂಕಿ ರಾಣಿ ಪವಿತ್ರ. ಅಮಾಯಕನ ಬಲಿಯಲ್ಲಿ ಆ ಬಲಿಯನ್ನ ಪಡೆಯುವಂತಹ ಹೊತ್ತಲ್ಲಿ ಇದೆಲ್ಲ ನೆನಪಾಗ್ಲಿಲ್ವಾ? ಹಾಗಾದ್ರೆ ಅಷ್ಟೆಲ್ಲ ಇವರು ಕೂಡ ಕೈ ಮಾಡಿದ್ದಾರೆ ಅಂತ ಹೇಳಿ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ಅನ್ನುವಾಗ್ಲೂ ಕೂಡ ಈಕೆಗೆ ಓಕೆ ಹೇಳಾಯ್ತು, ಕರ್ಕೊಂಡ್ ಬಂದು ಶೆಡ್ಗೂ ಎತ್ತಾಕೊಂಡ್ ಬಂದಾಯ್ತು ಪಾಪ ಆ ವ್ಯಕ್ತಿಯನ್ನ. ಅವ ಅದಾದ್ಮೇಲೂ ಕೂಡ ಈಕೆಗೆ ಪಶ್ಚಾತ್ತಾಪ ಕಾಡಿರ್ಲಿಲ್ಲ, ಹೊಡಿಬೇಕಾದ್ರೂ ಕಾಡ್ಲಿಲ್ಲ. ಒಂದೆರಡು ಮೂರು ನಾಲ್ಕು ಈ ರೀತಿಯಾಗಿ ಹೊಡಿಬೇಕಾದ್ರೂ ಆಕೆಗೆ ಅನಿಸ್ಲಿಲ್ಲ. ತಾನೂ ಕೂಡ ಖುದ್ದಾಗಿ ಚಪ್ಪಲಿ ತಗೊಂಡು ಹೊಡಿಬೇಕಾದ್ರೂ ಏನೂ ಅನಿಸ್ಲಿಲ್ಲ. ಅವಾಗ ಅನಿಸ್ತಾ ಇರೋದು ಇವಾಗ ಅನಿಸ್ತಾ ಇದೆ ಇವಳಿಗೆ. ಒಂದು ಹೆಣ್ಣಾಗಿ ತಾಳ್ಮೆ ಸಹನೆ ಎಲ್ಲಾ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ, ಕರುಣೆ ಅಂತೂ ಇದ್ದೇ ಇರುತ್ತೆ. ಎಲ್ಲ ಹೆಣ್ಮಕ್ಳು ಎಂತ ಶತ್ರುವಾದ್ರೂ ಕೂಡ ಕ್ಷಮಿಸುವಂಥ ಅಂಗಲಾಚಿ ಬೇಡ್ಕೊಳ್ತಾರೆ ಅಂತಂದ್ರೆ ಯಾವುದೇ ಹೆಣ್ಣು ಮಗಳಾದ್ರೂ ಕೂಡ ಒಳ್ಳೆ ಮನಸ್ಥಿತಿ ಹೆಣ್ಮಗಳು ಕ್ಷಮಿಸುವಂತ ಮನೋಭಾವವನ್ನ ತಾಳ್ಬಿಡ್ತಾಳೆ ಎಂತ ಶತ್ರು ಆದ್ರೂ ಕೂಡ. ಅದು ಕೂಡ ಬರಲಿಲ್ಲ ಈಕೆಗೆ ಅಂತಂದ್ರೆ, ಹೊಡೆಯುವಂತಹ ಸಂದರ್ಭದಲ್ಲಿ ಆತ ಬೇಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಬರಲಿಲ್ಲ ಅಂತಂದ್ರೆ ನಿಜಕ್ಕೂ ಹೆಣ್ಣ ಇವಳು, ರಾಕ್ಷಸಿ ಇವಳು. ಪಾಪ ಈಗ ಪಶ್ಚಾತ್ತಾಪ ಕಾಡ್ತಾ ಇದೆಯಂತೆ, ನಾ ಹೇಳ್ಬಾರ್ದಾಗಿತ್ತು ಅಂತ ಹೇಳಿ. ಮತ್ತೆ ಇನ್ನೇನ್ ಹತ್ತು ವರ್ಷದಲ್ಲಿ ಇನ್ನೇನ್ ಅರ್ಥ ಮಾಡ್ಕೊಂಡಿದ್ಲು ಈಕೆ ದರ್ಶನ್ನ? ಹತ್ತು ವರ್ಷದ ರಿಲೇಶನ್ಶಿಪ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ಲಲ್ಲ, ಇನ್ನೇನ್ ಅರ್ಥ ಮಾಡ್ಕೊಂಡಿದ್ಲು ಹಾಗಿದ್ರೆ ದರ್ಶನ್? ಅವ್ರಿಗೆ ಎಷ್ಟು ಕೋಪ ಇದೆ, ಎಷ್ಟು ಮಾತಾಡ್ತಾರೆ, ಹೇಗಿರ್ತಾರೆ, ಅಥವಾ ಸರಿಪಡಿಸಬಹುದಾಗಿತ್ತು ದರ್ಶನನ್ನು ಕೂಡ. ತಮ್ಮ ಒಂದು ಸಂಬಂಧದಲ್ಲಿ, ಸ್ನೇಹ ಸಂಬಂಧದಲ್ಲಿ ಏನಿದ್ರು ಇವರು ರಿಲೇಶನ್ಶಿಪ್ ಇದ್ರು ಒಂಚೂರಾದ್ರೂ ಕೂಡ ದರ್ಶನ ನಡವಳಿಕೆಯನ್ನ ಚೇಂಜ್ ಮಾಡುವಂತಹ ವಿಚಾರ ಏನಾದ್ರೂ ಮಾಡಿದ್ರ ಇವರು? ಅವ್ರಿಗೆ ಇವರು ಕೂಡ ಸಪೋರ್ಟ್, ಇವ್ರಿಗೆ ಅವ್ರ ಸಪೋರ್ಟ್, ಹಿಂಗೆ ಆಯ್ತಾ ಬಂತೋ ಹೊರತು ಈಗ ಪಶ್ಚಾತ್ತಾಪದ ಮಾತುಗಳು ಬರ್ತಾ ಇದೆ. ಶೆಡ್ನಲ್ಲಿ ಒಡೆಯುವಾಗ ಕೂಡ ಜೈಲು ನೆನಪಿಗೆ ಬರಲೇ ಇಲ್ವಾ ಹಾಗಿದ್ರೆ ಈ ನೌಟಂಕಿಗೆ ಅನ್ನುವಂತಹ ಪ್ರಶ್ನೆ. ಈಗ ಪಶ್ಚಾತ್ತಾಪ ಕಾಡ್ತಾ ಇದೆ, ಎಲ್ಲ ಮುಗ್ದೋದ್ಮೇಲೆ ಪಶ್ಚಾತ್ತಾಪ.